ರಾಜ್ಯದಲ್ಲಿ ಹಿಂದೂ ಮಕ್ಕಳನ್ನ ಕೊಲೆಗೈಯುವುದು ಹೆಚ್ಚಾಗಿದೆ. ಇದರಿಂದ ರಾಜ್ಯದಲ್ಲಿ ಅಭದ್ರತೆ ಕಾಡುತ್ತಿದೆ ಎಂದು ತಾಲೂಕು ಬಿಜೆಪಿ ಮಂಡಲದ ಅಧ್ಯಕ್ಷ ಸೂರನಹಳ್ಳಿ ಶ್ರೀನಿವಾಸ್ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ರಾಯಚೂರು ಜಿಲ್ಲೆಯ ಯಾದಗಿರಿಯ ಹಿರಿಯ ಅಗಸಿಯಲ್ಲಿ ಹಿಂದೂ ಯುವಕ ರಾಕೇಶ್ ಮಾದಿಗ ಯುವಕನನ್ನು ಮುಸ್ಲಿಂ ಗುಂಪೊಂದು ಕೊಲೆ ಮಾಡಿರುವುದು ಅಕ್ಷಮ್ಯ ಅಪರಾಧ. ಈ ಹಿನ್ನೆಲೆಯಲ್ಲಿ ತಪ್ಪಿತಸ್ಥರಿಗೆ ಉಗ್ರವಾದ ಶಿಕ್ಷೆ ಹಾಗೂ ರಾಕೇಶ್ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ನೀಡಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಹಿಂದೂಗಳಿಗೆ ಭದ್ರತೆ ಇಲ್ಲವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇವರು ನಗರದ ತಹಸೀಲ್ದಾರ್ ಕಚೇರಿಗೆ ಪ್ರತಿಭಟನೆ ಮೂಲಕ ಮನವಿ ಸಲ್ಲಿಸಿ ಮಾತನಾಡಿದರು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಈ ಕೂಡಲೇ ಕೊಲೆಯಾದ ರಾಕೇಶ್ ಮಾದಿಗ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ಒದಗಿಸಿ ಕಾನೂನು ಕುಟುಂಬಕ್ಕೆ ಪರಿಹಾರ ಕೊಡಿಸಬೇಕು ಎಂದು ಚಳ್ಳಕೆರೆ ತಾಲೂಕಾ ಮಾದಿಗ ದಂಡೋರ ಹಾಗೂ ಹೋರಾಟ ಸಮಿತಿ ಜಿಲ್ಲಾ ಪದಾಧಿಕಾರಿಗಳು ಒತ್ತಾಯ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾದಿಗ ದಂಡೋರ ತಾಲೂಕು ಅಧ್ಯಕ್ಷ R Kantharaj, R D Manjanna, Dyavarahalli Suresh, Ramanjaneya, Srinivas, Gurumurthy, Hanumanthappa, Thippeswamy, Ramesh, Rudramuni, Bhutesh, Dyamaraj, Thippeswamy ಇತರರು ಪಾಲ್ಗೊಂಡಿದ್ದರು. Mounesh Achar, N K S T V four news, Challakere.
ವರ್ಷದ ಯುವಕನ್ನ ಕೋಮುವಾದಿ ಶಕ್ತಿಗಳು ಕೊಲೆ ಮಾಡ್ತವೆ. ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ್ಲಿಂದ ಒಂದೇ ಕೋಮಿಗೆ ಕುಮ್ಮಕ್ಕು ಕೊಡೋದ್ರಿಂದ ಈ ರೀತಿ ಆಗ್ತದವೆ. ದಯವಿಟ್ಟು ಈ ತರ ಆಗ್ತದ್ರಿಂದ ಎಲ್ಲ ಕಡೆಗೂ ಏನು ಇಡೀ ರಾಜ್ಯದಲ್ಲಿ ಇವತ್ತು ಆಮೇಲೆ ಮೊನ್ನೆ ಆ, ನೇಹ ನೇಹ ಹತ್ಯೆ ಆಯ್ತು. ಇನ್ನು ಬೇರೆ ಕಡೆ ಎಲ್ಲ ಬಹಳ ವ್ಯವಸ್ಥಿತವಾಗಿ ಇದು ಪ್ಲಾನ್ ನಡೀತಿದೆ. ಇದನ್ನ ಉಗ್ರವಾಗಿ ಖಂಡಿಸ್ಬೇಕು. ಸಿದ್ದರಾಮಯ್ಯ ಇದಕ್ಕೆಲ್ಲ ಉತ್ತರ ಕೊಡಬೇಕು, ಸಿದ್ದರಾಮಯ್ಯ ಅವರ ಸರ್ಕಾರ ಮತ್ತೆ ಡಿ ಕೆ ಶಿವಕುಮಾರ್ ಅವರ ಸರ್ಕಾರ. ಹಾಗಾಗಿ ಏನು ನಮ್ಮ ಡಿ ಕೆ ಸಾಹೇಬ್ರು ಹೇಳ್ತಿದ್ರು ಬ್ರದರ್ಸ್ ಸರ್ಕಾರ ಅಂತ. ಹಾಗಾಗಿ ದಯವಿಟ್ಟು ಇಂಥ ಇಂಥ ಏನು ಕೋಮುವಾದಿಗಳಿಗೆ ತುಂಬಾ ಕೊಡಬೇಡಿ. ಇದು ಶಾಂತಿಯ ತೋಟ ಕರ್ನಾಟಕ, ಇದನ್ನ ಬ- ಏನು ಪಾಕಿಸ್ತಾನ ಆಗಕ್ಲಿಗೆ ಬಿಡಬೇಡಿ ಅಂತೇಳಿ ನಾವು ಆಗ್ರಹ ಆಗ್ರಹ ಆಗ್ರಹಿಸಿ ಏನು ಈ ನೊಂದ ಕುಟುಂಬಕ್ಕೆ ಸರ್ಕಾರದಿಂದ ಕೂಡಲೇ ಸರ್ಕಾರಿ ಒಂದು ಜಾ ಒಂದು ಜಾಬ್ ಕೊಡಬೇಕು, ನೌಕರಿ ಕೊಡಬೇಕು. ಅದಾದ್ಮೇಲೆ ಸ- ಸರ್ಕಾರದಿಂದ ಅವ್ರಿಗೆ ಒಂದು ಐದು ಕೋಟಿ ಪರಿಹಾರ ಕೊಡಬೇಕು. ಇದು ಮುಂದಿನ ದಿನಗಳಲ್ಲಿ ಯಾವುದೇ ಕಾಲೋನಿಗಾಗ್ಲಿ, ಯಾವುದೇ ರಾ ಜಿಲ್ಲೆಯಲ್ಲಾಗ್ಲಿ ಇದು ಮರುಕಳಿಸಬಾರ್ದು. ಸರ್ಕಾರ ಏನು ನಿದ್ದೆಯಿಂದ ಎದ್ದು ಬರಬೇಕು ಅಂತೇಳಿ ನಾನು ಕೇಳ್ತೀನಿ.